ನಮಸ್ಕಾರ. ಯಾದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಶ್ರೀ ಗುರುಭ್ಯೋ ನಮಃ. ಕನ್ನಡ ನಾಡಿನ ಸಮಸ್ತ ಜನತೆಗೆ ಮೊದಲನೆಯದ್ದಾಗಿ ಶರನ್ನವರಾತ್ರಿಯ ಪರ್ವಕಾಲದ ಶುಭಾಶಯಗಳನ್ನು ಹೇಳುವುದರ ಮೂಲಕ ಭಾರತೀಯ ಸನಾತನ ಪರಂಪರೆಯ ಒಂದು ಚಿಂತನೆ ನಮಗೆಲ್ಲ ತಿಳಿದಿರುವಂತಹದ್ದು. ಮುಖ್ಯವಾಗಿ ಕಾಲದ ಚಿಂತನೆಯ ಆಧಾರದಲ್ಲಿ ನಮಗೆ ಒಂದಷ್ಟು ಪರ್ವಕಾಲಗಳನ್ನು ಶಾಸ್ತ್ರಗಳು ಸೂಚನೆಯನ್ನು ಮಾಡ್ತಾ ಹೋಗ್ತದೆ. ಪರ್ವಕಾಲಗಳು ಅಂತಂದ್ರೆ ಏನು ಕೇಳಿದರೆ, ಮನುಷ್ಯನ ಮನಸ್ಸು, ಬುದ್ಧಿ, ದೇಹದ ಮೇಲೆ ಧನಾತ್ಮಕವಾದಂತಹ ಪ್ರಭಾವವನ್ನು ಬೀರಬಹುದಾದಂತಹ ಕಾಲವನ್ನು ಪರ್ವಕಾಲ ಅಂತ ಚಿಂತನೆ ಮಾಡಲಾಗುತ್ತೆ. ಇಂತಹ ಪರ್ವಕಾಲಗಳಲ್ಲಿ ನಾವು ಈ ಸಂದರ್ಭದಲ್ಲಿದ್ದೇವೆ. ಶರನ್ನವರಾತ್ರಿಯ ಪರ್ವಕಾಲ. ಶರನ್ನ ನವರಾತ್ರಿಯ ಪರ್ವಕಾಲದಲ್ಲಿ ಇಂದು ನಾವು ಪ್ರಥಮ ದಿನದಲ್ಲಿದ್ದೇವೆ. ಪ್ರಥಮ ದಿನದ ನಿಯಾಮಕ ಶಕ್ತಿ ಯಾವುದು? ಸಾಮಾನ್ಯವಾಗಿ ನಮಗೆಲ್ಲ ತಿಳಿದಿದೆ, ನವರಾತ್ರಿ ಹೇಳಿದರೆ ಒಂಬತ್ತು ರೂಪದ ಚಿಂತನೆಗಳನ್ನು ನಾವು ಮಾಡಬೇಕು ಅನ್ನುವಂಥದ್ದು ತಿಳಿದಿರುವ ಸತ್ಯ. ಆದರೆ ಯಾವ ದಿನ ಯಾವ ರೂಪದ ಚಿಂತನೆಯನ್ನು ಮಾಡಬೇಕು ಅನ್ನುವ ವಿಷಯದ ಬಗ್ಗೆ ನಾವು ಅನ್ವೇಷಣೆಯನ್ನು ಮಾಡೋದಿದ್ರೆ, ಇಂದು ಪ್ರಥಮ ದಿನ, ಪ್ರಥಮ ದಿನದಂದು ನಾವು ಆರಾಧನೆ ಮಾಡಬೇಕಾದಂತಹ ರೂಪ ಯಾವುದು ಕೇಳಿದರೆ ಅದು ಶೈಲಪುತ್ರಿ ಅಂತ. ಶೈಲಪುತ್ರಿಯ ರೂಪ ಪರ್ವತರಾಜನ ಮಗಳು ಹೇಳುವುದನ್ನು ನಮಗೆ ಪುರಾಣದ ಒಂದು ಹಿನ್ನೆಲೆಯ ಆಧಾರದಲ್ಲಿ ಸಿಗುವಂತಹ ವಿಷಯಗಳು. ಈ ಶೈಲಪುತ್ರಿಯ ರೂಪ ಯಾವ ವಿಷಯಕ್ಕೆ ನಿಯಾಮಕ ಶಕ್ತಿ ಅನ್ನುವ ಚಿಂತನೆಯನ್ನು ಮಾಡಲಿಕ್ಕೆ ಹೊರಟ್ರೆ, ಶಕ್ತಿಗೆ ಅರ್ಥಾತ್ ಆತ್ಮಸ್ಥೈರ್ಯಕ್ಕೆ ನಿಯಾಮಕ ಶಕ್ತಿ ಅಂತ. ಆತ್ಮಸ್ಥೈರ್ಯ ಅಂತ ಹೇಳಿದರೆ ಏನು? ಸಾಮಾನ್ಯವಾಗಿ ಒಂದು ಜೀವಿ ತನ್ನ ಇಚ್ಛೆಯನ್ನ ಪ್ರತಿಪಾದನೆ ಮಾಡುವಲ್ಲಿ ಅಥವಾ ಇಚ್ಛೆಯನ್ನ ಹೊಂದುವಲ್ಲಿ ಅಥವಾ ಇಚ್ಛೆಯನ್ನ ತೋರ್ಪಡಿಸುವಲ್ಲಿ ಸಾಮಾನ್ಯವಾಗಿ ಮನೋಬಲ ಮತ್ತೆ ಆತ್ಮಬಲ ಹೇಳುವಂತಹದ್ದು ಇರಬೇಕು. ಅದು ಇದ್ದಾಗ ಆ ಜೀವಿ ಸರಾಗವಾಗಿ ಮುನ್ನಡೆಯುವುದಕ್ಕೆ ಸಾಧ್ಯ ಅನ್ನುವಂಥದ್ದು.
ಈ ಹಿನ್ನೆಲೆಯಲ್ಲಿ ಆ ಇಚ್ಛಾಶಕ್ತಿಯ ನಿಯಾಮಕ ರೂಪ ಯಾವುದು ಕೇಳಿದರೆ ಪ್ರಥಮಂ ಶೈಲಪುತ್ರಿ. ಶೈಲಪುತ್ರಿಯ ಒಂದು ಚಿಂತನೆಯಿಂದ ಅಥವಾ ಶೈಲಪುತ್ರಿಯ ಆರಾಧನೆಯಿಂದ ಈ ಫಲವನ್ನ ನಾವು ಪ್ರಾಪ್ತಿಸಿಕೊಳ್ಳುವುದಕ್ಕೆ ಸಾಧ್ಯ ಅನ್ನುವಂಥದ್ದನ್ನ ನಮಗೆ ಪುರಾಣಗಳು ಉಲ್ಲೇಖವನ್ನ ಮಾಡ್ತದೆ. ಬಹಳ ಮುಖ್ಯವಾಗಿ ಶೈಲಪುತ್ರಿಯ ರೂಪ ಹೇಗಿರ್ತದೆ ಅನ್ನುವ ಚಿಂತನೆಗೆ ಹೊರಟ್ರೆ ವೃಷಭ ವಾಹನವನ್ನ ಏರಿದಂತಹ ಒಂದು ರೂಪ, ಹಾಗೆ ತ್ರಿಶೂಲಧಾರಿಣಿ ಮತ್ತೆ ಕಮಲ ಪುಷ್ಪವನ್ನ ಧರಿಸಿದಂಥವಳು, ಕಮಲ ಪುಷ್ಪವನ್ನ ಕೈಯಲ್ಲಿ ಹಿಡಿದವಳ ರೂಪವಾಗಿ ಶೈಲಪುತ್ರಿಯ ರೂಪವನ್ನ ನಾವು ಕಾಣ್ಲಿಕ್ಕುಂಟು. ಇನ್ನು ಆ ರೂಪದ ಆರಾಧನೆಯನ್ನ ಹೇಗೆ ಮಾಡಬೇಕು? ಸಾಮಾನ್ಯವಾಗಿ ಒಂಬತ್ತು ರೂಪಗಳ ಆರಾಧನೆಯಲ್ಲಿ ಭಕ್ತಿಯೇ ಪ್ರಧಾನವಾಗಿರ್ತದೆ. ಇದನ್ನು ನಾನು ವಿಶೇಷವಾಗಿ ವ್ಯಾಖ್ಯಾನ ಮಾಡುವುದು ಅವಶ್ಯಕತೆ ಇಲ್ಲ ಅಂತ ಅಂದುಕೊಳ್ತೇನೆ. ಒಂಬತ್ತು ರೂಪದ ಆರಾಧನೆಗೂ ಕೂಡ ಒಂದೇ ಮಾನದಂಡ, ಅದು ಭಕ್ತಿ ಮಾನದಂಡ. ಭಕ್ತಿಯಲ್ಲಿ ಹೇಗಿರಬೇಕು ಕೇಳಿದ್ರೆ ತ್ಯಾಗದ ಮನೋಭಾವವನ್ನು ಹೊಂದಿದ್ದನ್ನ ಭಕ್ತಿ ಅಂತ ಕರೀತಾರೆ, ಶರಣಾಗತಿಯ ಭಾವವನ್ನು ಹೊಂದಿದ್ದನ್ನ ಭಕ್ತಿ ಅಂತ ಕರೀತಾರೆ. ಒಂದು ಆ ರೂಪಕ್ಕೆ ಶರಣಾಗತಿ ಹೊಂದುವಂಥದ್ದು, ಇನ್ನೊಂದು ತ್ಯಾಗವನ್ನ ಅರ್ಪಣೆ ಮಾಡುವಂಥದ್ದು. ತ್ಯಾಗದ ಪ್ರತೀಕವೇ ಪೂಜೆಯ ವಿಧಿಗಳು ಅಂತ. ಪೂಜೆಯ ವಿಧಿಗಳು ಅಂತ ಹೇಳಿದ್ರೆ ಸಾಮಾನ್ಯವಾಗಿ ನಮಗೆ ತಿಳಿದಿದೆ, ಷೋಡಶ ಉಪಚಾರ ಪೂಜೆ, ಸಂಕಲ್ಪ ಮಾಡ್ತೇವೆ, ಷೋಡಶ ಉಪಚಾರ ಪೂಜೆಯನ್ನ ಮಾಡ್ತೇವೆ, ಆಮೇಲೆ ಕೊನೆಯಲ್ಲಿ ಕೃಷ್ಣಾರ್ಪಣವನ್ನ ಬಿಡ್ತೇವೆ, ಮಧ್ಯದಲ್ಲಿ ಧೂಪ ದೀಪ ನೈವೇದ್ಯ ಬೇರೆ ಬೇರೆ ವಸ್ತುಗಳ ಅರ್ಪಣೆಯನ್ನ ಮಾಡುವಂತಹದ್ದು, ಇದೆಲ್ಲವೂ ಒಂದು ಭಾಗವಾಗಿರ್ತದೆ. ಆದರೆ ಅದರ ಮೂಲ ತಾತ್ವಿಕವಾದಂತಹ ಚಿಂತನೆ ಏನು ಕೇಳಿದ್ರೆ ಅಲ್ಲಿ ಭಕ್ತಿಯನ್ನ ಅರ್ಪಿಸುವುದು ಒಂದು ಚಿಂತನೆ, ತ್ಯಾಗವನ್ನ ಅರ್ಪಣೆ ಮಾಡುವಂತಹದ್ದು ಇನ್ನೊಂದು ಚಿಂತನೆ. ತ್ಯಾಗದ ಪ್ರತೀಕವಾಗಿ ದೇವರಿಗೆ ಒಂದಷ್ಟು ದ್ರವ್ಯಗಳನ್ನ ಅರ್ಪಣೆ ಮಾಡುವಂತಹದ್ದು, ಭಕ್ತಿಯ ಪ್ರತೀಕವಾಗಿ ಶರಣಾಗತಿಯ ಭಾವವನ್ನು ಹೊಂದಿ ಇದನ್ನ ಮಾಡುವಂತಹದ್ದು, ಇದು ಬಹಳ ಮುಖ್ಯವಾದಂತಹ ಅಂಶ ಅನ್ನುವಂಥದ್ದನ್ನು ನಾವು ಚಿಂತನೆ ಮಾಡಬೇಕು. ಇನ್ನೊಂದು ಭಾಗದಲ್ಲಿ ಇದನ್ನ ಅರ್ಥ ಮಾಡಲಿಕ್ಕೆ ಹೊರಟ್ರೆ ತುಂಬ ಆಚರಣೆಗಳು ಇದರ ಮಧ್ಯೆ ಬರ್ತದೆ, ತಮಗೆಲ್ಲ ತಿಳಿದಿರುವಂತಹ ಸತ್ಯ. ಆದರೆ ಮುಖ್ಯವಾಗಿ ನಾವು ಯಾವ ಚಿಂತನೆಯನ್ನ ಇಟ್ಟುಕೊಂಡಂತೆ ಈ ಆರಾಧನೆಗಳನ್ನ ಮಾಡಬೇಕು ಕೇಳಿದ್ರೆ, ಶಾಸ್ತ್ರಕಾರರು ಮತ್ತೆ ಪುನರಪಿ ಹೇಳುವಂತಹದ್ದೇನು ಕೇಳಿದ್ರೆ, ಶ್ರದ್ಧೆಯ ಅಂದ್ರೆ ಶ್ರದ್ಧೆಯಿಂದ ಮಾಡಿ, ತ್ಯಾಗದಿಂದ ಮಾಡಿ, ಶರಣಾಗತಿಯ ಭಾವದಿಂದ ಮಾಡಿ, ಈ ಮಾತುಗಳನ್ನೇ ಶಾಸ್ತ್ರಕಾರರು ಹೇಳ್ತಾ ಹೋಗ್ತಾರೆ. ಈ ಮೂರು ಭಾವಗಳು ಕಾಯ ವಾಚ ಮನಸ ಇದ್ದಾಗ ಆ ತ್ರಿಕರಣ ಶುದ್ಧತೆ ಹೇಳುವಂತಹದ್ದು ಇದ್ದಾಗ ಈ ಕರ್ಮಗಳಿಗೆ ವಿಶೇಷವಾದಂತಹ ಪ್ರಾಧಾನ್ಯತೆ ಹೇಳುವಂತಹದ್ದು ಬರ್ತದೆ ಅನ್ನುವಂತಹದ್ದು ನಮಗೆ ಶಾಸ್ತ್ರಗಳು ಸೂಚನೆ ಕೊಡುವಂತಹ ವಿಷಯ. ಈ ಹಿನ್ನೆಲೆಯಲ್ಲಿ ಪ್ರಥಮ ದಿನದ ಶೈಲಪುತ್ರಿಯ ಆರಾಧನೆಯನ್ನ ಈ ಚಿಂತನೆಯ ದಾರಿಯಲ್ಲಿ ತಾವುಗಳು ಮಾಡಿದ್ದೇ ಹೌದಾದರೆ, ಆರಂಭದಲ್ಲಿ ಹೇಳಿದಂತಹ ಫಲದ ರೂಪಗಳು ನಮ್ಮ ಬದುಕಿನಲ್ಲಿ ಯಾವುದು ಲಭ್ಯ ಆಗಬೇಕು ಅದು ನಮಗೆ ಪ್ರಾಪ್ತವಾಗುತ್ತದೆ. ಮನೋಬಲ, ಮನೋಶಕ್ತಿ, ಆತ್ಮಬಲ, ಆತ್ಮದ ಶಕ್ತಿ, ಅದರ ವೃದ್ಧಿ, ವೃದ್ಧಿಯ ಮೂಲಕ ಬಲವಾದಂತಹ ಒಂದು ಇಚ್ಛಾಶಕ್ತಿ, ಬಲವಾದ ಇಚ್ಛಾಶಕ್ತಿಯ ಮೂಲಕ ನಮ್ಮ ಬದುಕಿನಲ್ಲಿ ಯಶಸ್ಸಿನ ದಾರಿಗಳು ಇದು ನಮಗೆ ಪ್ರಾಪ್ತವಾಗುತ್ತದೆ ಅನ್ನುವಂಥ ಹಿನ್ನೆಲೆಯಲ್ಲಿ ಶೈಲಪುತ್ರಿಯ ಒಂದು ಆರಾಧನೆಯನ್ನ ಮಾಡಿದ್ದೇ ಹೌದಾದರೆ ಈ ಎಲ್ಲ ಫಲಗಳು ಕೂಡ ನಮಗೆ ಪ್ರಾಪ್ತವಾಗುತ್ತದೆ ಅನ್ನುವಂಥ ಒಂದು ತಾತ್ವಿಕವಾದಂತಹ ಸಂದೇಶವನ್ನ ಈ ದಿನಕ್ಕೆ ನಾವು ಕೊಡ್ತಾ, ನಾವೆಲ್ಲರೂ ಕೂಡ ಶರನ್ನವರಾತ್ರಿಯ ಈ ಪರ್ವಕಾಲವನ್ನ ಅರ್ಪಣೆಯ ಭಾವದಿಂದಲೂ, ತ್ಯಾಗದ ಭಾವದಿಂದಲೂ, ಭಕ್ತಿಯ ಭಾವದಿಂದಲೂ ಆರಾಧನೆಯನ್ನ ಮಾಡಿ ಯಾವ ಯಾವ ದಿನದಲ್ಲಿ ಯಾವ ಯಾವ ಫಲಗಳ ಚಿಂತನೆಗಳಿದ್ದಾವೋ ಅದೆಲ್ಲ ನಮ್ಮ ಬದುಕಿನಲ್ಲಿ ಪ್ರಾಪ್ತವಾಗಲಿ, ತಮ್ಮೆಲ್ಲರ ಬದುಕಿನಲ್ಲಿ ಪ್ರಾಪ್ತವಾಗಲಿ ಅನ್ನುವಂತಹ ಒಂದು ತಾತ್ವಿಕವಾದಂತಹ ಸಂದೇಶದ ಪ್ರಾರ್ಥನೆಯೊಂದಿಗೆ ನನ್ನ ಇಂದಿನ ಚಿಂತನೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ. ಶ್ರೀಕೃಷ್ಣಾರ್ಪಣಮಸ್ತು.